ಸ್ನೇಹಿತರೆ, ಮೂರನೇ ಅಂಶ ನಾವು ನೋಡೋದಾದ್ರೆ ಅದು ಭ್ರಾತೃತ್ವ, ಅಂದ್ರೆ FRATERNITY. ಏನಿದು fraternity? Spirit of brotherhood. ನಾವು ಭ್ರಾತೃತ್ವ ಭಾವನೆಯಿಂದ ಈ ದೇಶದಲ್ಲಿ ವಾಸತಕ್ಕಂಥ ಪ್ರತಿಯೊಬ್ಬರನ್ನು ಕಾಣಬೇಕು ಅನ್ನುವಂಥ ತತ್ವ. ಇದು ನಮ್ಮ ಸಂವಿಧಾನದಲ್ಲಷ್ಟೇ ಅಲ್ಲದೆ ನಮ್ಮ ಧರ್ಮ ಗ್ರಂಥಗಳಾದ ಮಹಾಭಾರತ ಹಾಗೂ ರಾಮಾಯಣದಲ್ಲೂ ಕೂಡ ನಾವು ಈ ಅಂಶಗಳನ್ನು ಕಾಣಬಹುದು. ಹೇಗೆ ಒಡ ಹುಟ್ಟಿದವರು ಅಥವಾ ಇನ್ನೊಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವರನ್ನು ಕೂಡ ನಾವು ಹೇಗೆ ನಮ್ಮ ಸೋದರರಂತೆ ನಾವು ಕಾಣಬೇಕು ಎಂದು ಬೋಧಿಸುತ್ತದೆಯೋ, ಹಾಗೆಯೇ ಈ ಸಂವಿಧಾನ ಕೂಡ ಇನ್ನೊಬ್ಬರನ್ನು ತನ್ನ ಅಣ್ಣ ತಮ್ಮಂದಿರಂತೆ ನಾವು ಕಾಣಬೇಕು ಎನ್ನುವ ಒಂದು ಭಾವನೆಯನ್ನ ಬಿತ್ತತಕ್ಕಂಥ ಒಂದು ಅಂಶ ಈ ಸಂವಿಧಾನದಲ್ಲಿದೆ. ನೋಡಿ, ನಮ್ಮ ದೇಶ ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನು ಹೊಂದತಕ್ಕಂಥ ದೇಶ. ಈ ದೇಶದಲ್ಲಿ ಹಲವಾರು ಧರ್ಮಗಳನ್ನ ಪಾಲಿಸೋ ಜನ, ಹಲವಾರು ಭಾಷೆಗಳನ್ನ ಮಾತನಾಡ್ತಕ್ಕಂಥ ಜನ, ಹಲವಾರು ವರ್ಣಗಳಲ್ಲಿ ಇರುವಂತ ಜನ, ಜಾತಿ ಇರುವಂತ ಜನ, ಹಾಗೆಯೇ ಬೇರೆ ಬೇರೆ ಭಾಷೆಗಳನ್ನು ಮಾತಾಡ್ತಕ್ಕಂಥ ಜನ ಇಲ್ಲಿರುವಾಗ ನಮ್ಮ ದೇಶದ ಜನರು ಒಗ್ಗಟ್ಟನ್ನು ಹಾಗೂ ಸಮಾನತೆಯನ್ನು ಪ್ರತಿಪಾದಿಸ್ತಾ ಇಡೀ ಪ್ರಪಂಚಕ್ಕೆ ಒಂದು ಉದಾಹರಣೆಯಾಗಿದೆ. ಇಲ್ಲಿರೋ ಎಲ್ಲ ಜನರು ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಸಹಬಾಳ್ವೆಯಿಂದ, ಭ್ರಾತೃತ್ವದಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ಇದು ನಮ್ಮ ಭಾರತ ದೇಶ ಮದರ್ ಆಫ್ ಡೆಮೋಕ್ರಸಿ ಎಂದು ಕೂಡ ಕರೆಯಲ್ಪಟ್ಟಿದೆ. ಕಲಹಗಳು ಹಾಗೂ ವಿರಸಗಳು ಅತಿ ವಿರಳ. ಹೀಗಿರುವಾಗ ನಮ್ಮ ದೇಶ ಇತರ ದೇಶಗಳಿಗೆ ಹಾಗೂ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ ಎನ್ನಬಹುದು. ಇಂತಹ ಕೊಡುಗೆಯನ್ನು ನಮಗೆ ಕೊಟ್ಟಂತ ನಮ್ಮ ಸಂವಿಧಾನಕ್ಕೆ, ಇದನ್ನು ನೀಡಿದಂತ ನಮ್ಮ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ ತಿಳಿಸ್ತೇನೆ.